ಇದು ಗಾಯತ್ರಿ ಅಂತ ಮೇಡಮ್, ತುಂಬ ಏಜ್ ಆಗಿದೆ. ಮತ್ತು ಇದಕ್ಕೆ ಆಲ್ಮೋಸ್ಟ್ ಕಿವಿ ಮತ್ತು ಕಣ್ಣು ಕಾಣಿಸಲ್ಲ.
ಹಾಂ, ಭಾಳ ಜೋರಾಗಿತ್ತು.
ಜೋರಂದ್ರೆ ಜೋರು.
ಜೋರು ಅಂದರೆ ಅಷ್ಟಿಷ್ಟು ರೌಡಿ ರಂಗ ಅನ್ನೋ ಕೇಳಿರ್ಬೋದು ನೀವು. ಅದ್ರ ಜೊತೆಗೆ ಇದ್ದಿದ್ದು ಆನೆ ಇದೆ.
ಓ, ರೌಡಿ ರಂಗನ್ ಜೊತೆ ಗಾಯತ್ರಿ.
ಗಾಯತ್ರಿ.
ಏನ್ ಫ್ರೆಂಡ್ಶಿಪ್ಪಾ ಅಥವಾ ರಿಲೇಶನ್ಶಿಪ್ಪಾ?
ಹಾಂ, ಫ್ರೆಂಡ್ಶಿಪ್ಪೇ.
ಹಾಂ.
ಓಡೋಯ್ತು ಅಂದರೆ ಒಂದು ವಾರಗಟ್ಟಲೆ ಸಿಗ್ತಿರ್ಲಿಲ್ಲ ಇದು.
ಅಬ್ಬಬ್ಬಬ್ಬಬ್ಬಬ್ಬ. ಹಾಂ,
ಇವೆಲ್ಲ ಟಿಂಬರ್ ಕೆಲಸ ಮಾಡ್ದವು.
ಟಿಂಬರ್ ಬರೀ ಪುಂಡಾಟಗಳಷ್ಟೇ ನೋಡಿರೋದು ನೀವು.
ಹಾಂ, ಪುಂಡಾಟ ಅಷ್ಟೇ.
ಎಷ್ಟು ಕೆಜಿ ಆಗುತ್ತೆ ಇದೆಲ್ಲ ಮುದ್ದೆ ಸೇರಿದ್ರೆ?
ಇದು ಒಂದು 20 ಕೆಜಿ ಆಗುತ್ತೆ ಮೇಡಮ್.
20 ಕೆಜಿ ಒಂದ್ಸಲ ಬೇಕು.
ಹಾಂ, ಒಂದು ಸಲ.
ಯಂಗೇಜಲ್ಲಿ ಇದ್ದೀರ ಎಷ್ಟು ಕೆಜಿ ಬೇಕಾಗಿತ್ತು ಹಾಗಾದ್ರೆ ಈ ಗಾಯತ್ರಿಗೆ?
ಒಂದು ಕ್ರೇಟ್ ಮುದ್ದೆ ಇಷ್ಟು ರೇಷನ್ ಕೊಡ್ತಿದ್ದವು ಫಸ್ಟಿಗೆ.
ಹಾಂ ಹಾಂ ಹಾಂ.
ಅದು ಹೆಂಗೆ ತಿನ್ನುತ್ತೆ ಹಂಗೆ. ದಪ್ಪ ಜಾಸ್ತಿ ಕೊಟ್ಟರೆ ತಿನ್ನಲ್ಲ ಅದು, ತಿನ್ನಲ್ಲ.
ಓಕೆ. ಓ, ಸಣ್ಣ ಸಣ್ಣದಾಗಿ ಮಕ್ಕಳ ಥರ ಕೊಡ್ಬೇಕು ಇವಾಗ.
ಹಾಂ, ಸಣ್ಣದಾಗೆ ಕೊಡಬೇಕು. ದಪ್ಪ ಕೊಟ್ಟರೆ ಎರಡು ಭಾಗ ಅದೇ ಮಾಡ್ಕೊಳ್ಳುತ್ತೆ, ಅರ್ಧ ಸುಳ್ಳಲ್ಲೇ ಇಟ್ಕೊಳ್ಳುತ್ತೆ, ಅರ್ಧ ಬಾಯಿಗೆ ಹಾಕ್ಕೊಳ್ಳುತ್ತೆ.
ಗಾಯತ್ರಿಗೇನು ಗಂಟೆ ಕಟ್ಬಿಟ್ಟಿದ್ದೀರಾ ಯಾಕೆ?
ಇದು ಒಂದೇ ಹೋಗೋದ್ ಜೊತೆಗೆ ಹೋಗುತ್ತೆ, ಬರುವಾಗ ಗೊತ್ತಾಗಲ್ಲ ಅದಕ್ಕೆ.
ಹಾಂ. ಓಕೆ.
ಅದಕ್ಕೆ ಗಂಟೆ ಕಟ್ಟಿರೋದು.
ಓ,
ಸೋಷಿಯಲ್ ಗ್ರೂಪಲ್ಲಿ ಯಾವಾಗ್ಲೂ ಫೀಮೇಲೇ ಲೀಡ್ ಮಾಡೋದು. ಜನರಲಾಗಿ ಟಸ್ಕರ್ ಸಿಂಗಲ್ ಎಲ್ಲ ಇದಿದ್ದಾಗ ಅವು ಇಂಡಿವಿಜುವಲಾಗಿ ಓಡಾಡ್ತಾ ಇರ್ತವೆ.
ಮನುಷ್ಯರಿಗಷ್ಟೇ ಅಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಅನಿಮಲ್ ಬಂದಾಗ್ಲೂ ಕೂಡ ಹೆಣ್ಣು ಪ್ರಾಣಿಗಳೇ ಸ್ಟ್ರಾಂಗ್ ಅಂತ ಇವಾಗ ಸಾಬೀತಾಗಿದೆ ನೋಡಿ. ನಾವ್ ಹೇಳ್ತಾ ಇಲ್ಲ, ಸೈನ್ಸೇ ಹೇಳ್ತಾ ಇರೋದು.
ಹೌದು.
ಇಲ್ಲಿ ಅದೆಲ್ಲ ಒಟ್ಟಿಗಿದ್ರೆ ಈ ಸಪ್ರೇಟ್ ಆಗಿದೆಯಲ್ಲ ಈ ಆನೆ.
ಇದು ಗಾಯತ್ರಿ ಅಂತ ಮೇಡಮ್, ತುಂಬ ಏಜ್ ಆಗಿದೆ. ಮತ್ತು ಇದಕ್ಕೆ ಆಲ್ಮೋಸ್ಟ್ ಕಿವಿ ಮತ್ತು ಕಣ್ಣು ಕಾಣಿಸಲ್ಲ.
ಓ, ಕಿವಿನೂ ಕೇಳಲ್ಲ, ಕಣ್ಣು ಕಾಣಿಸಲ್ಲ.
Because of age factor. ಆಲೇ ಅದು ತುಂಬ 90 ವರ್ಷ ಆಗಿದೆ.
ಓಕೆ. ಅಂದ್ರೆ ನಾವು ವಯಸ್ಸಾದಾಗ ಹೇಗೆ ಕಣ್ಣು ಕಾಣಿಸಲ್ಲ, ಕಿವಿನೂ ಕೇಳಿಸಲ್ಲ ಅಂತ ನಡೆದಾಡೋಕ್ಕೂ ಆಗಲ್ಲ ಅಂತ ಹೇಳಿ.
ಹೌದೌದು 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 ಹೌದು. ಬಟ್ ಅವ್ರದ್ದು ಸೆನ್ಸರಿ ಆರ್ಗನ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ.
ಬಟ್
ಅದ್ರ ಮೂಲಕನೇ ಅದು ಸೆನ್ಸ್ ಮಾಡಿಬಿಟ್ಟು ನಡೀತಾ ಇರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಇದು ಗಾಯತ್ರಿಗೆ ಸ್ಪೆಷಲ್ ಫುಡ್ ಪ್ರಿಪೇರ್ ಮಾಡಿರೋದಾ? ಹೇಗೆ ಅಲ್ಲಿ ಮುದ್ದೆಯನ್ನು?
ಹೌದು, ಯಾಕಂದರೆ ಅದಕ್ಕೆ ಅಲ್ಲೂ ಏನೂ ಇರಲ್ವಲ್ಲ, ಅದರಂಗೆ ನಾವು ಇವಾಗ ಗ್ರಾಸ್ ಎಲ್ಲ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ. ತುಂಬ ಮೆದುವಾಗಿ ಮಾಡಿ ಚೆನ್ನಾಗಿ ಬೇಯಿಸಿ ಇದಕ್ಕೆ ಸಪ್ರೇಟ್ ಫುಡ್ ಕೊಡ್ತಾರೆ. ಬೇರೆ ಎಲ್ಲ ಸಪ್ಲಿಮೆಂಟ್ಸ್ ಎಲ್ಲ ಕೊಡಲ್ವಲ್ಲ, ಆ ಸಪ್ಲಿಮೆಂಟ್ಸ್ನ ಇದಕ್ಕೆ ಹಾಕ್ಬಿಟ್ಟು ಕೊಡ್ತಾರೆ.
ಓ, ಆನಿಯನ್.
ಇವಾಗ ವೈಲ್ಡಲ್ಲೆಲ್ಲ ಅವು ತಿನ್ನಂಗೆ ಇವು ತಿನ್ನಲ್ಲ.
ಓಕೆ.
ಹಾಗಾಗಿ ಆ ನ್ಯೂಟ್ರಿಯೆಂಟ್ಸ್ನ ಮೇಕಪ್ ಮಾಡೋಕ್ಕೆ ಕಾಳುಗಳ್ದು.
ಬೇರೆ ಬೇರೆ ಥರದ್ದೆಲ್ಲ ಸೇರಿಸಿ ನಮಗೆ ಹೇಗೆ ವಯಸ್ಸಾದವರಿಗೆಲ್ಲ ಪ್ರೋಟೀನ್ ಪೋಷಕಾಂಶಗಳು ದೇಹಕ್ಕೆ ಬೇಕು, ಎನರ್ಜಿ ಲೆವೆಲ್ಲು ಕಾಪಾಡ್ಕೊಳ್ಳೋದಕ್ಕೆ, ಅದೇ ರೀತಿಯಾಗಿ ಆನೆನೂ ಅದೇ ರೀತಿಯಾಗಿ.
ಹೌದು. ಹೌದೌದು ಹೌದೌದು. ಹೌದು.
ನಾನಿಲ್ಲೊಂದು ಅಬ್ಸರ್ವ್ ಮಾಡಿದ್ದು, ಯಾವ ಆನೆನೂ ನೀವು ಕಟ್ಟಾಕೆ ಇಲ್ವಲ್ಲ?
ಕಟ್ಟಕ್ಕೆ ಅವಶ್ಯಕತೆನೇ ಇಲ್ಲ ನನ್ನ ಪ್ರಕಾರ.
ಹಾಂ, ಅಂದರೆ ಡೇ ಟೈಮಲ್ಲಿ ಏನಾದ್ರು ಕಾಡಿಗೆ ಹೋದರೆ ಹೋಗಲ್ವಾ?
ಏನಕ್ಕೆ ನಮ್ಮ ಹೋಗಲ್ಲ, ನಮಗೆ ಈಸಿ ಫುಡ್ ಇಲ್ಲಿರ್ಬೇಕಾದ್ರೆ ಹುಡಿಕೊಂಡು ಯಾಕೆ ಹೋಗುತ್ತೆ ಅಲ್ಲ. ಈವನ್ ನಾವು ಸಾಯಂಕಾಲ ಟೈಮಲ್ಲಿ ಎಲ್ಲ ಟೈಮಲ್ಲೂ ನಾವು ವಾಪಸ್ ಹೊಡ್ಕೊಂಡು ಬರೋಕ್ಕೆ ಅವಶ್ಯಕತೆ ಇಲ್ಲ. ಆ ಟೈಮಿಗೆ ಬಂದ್ಬಿಡ್ತವೆ, ಆಲ್ಮೋಸ್ಟ್ ಅರ್ಧ ದಾರಿಗೆ ಬರ್ತವೆ. ಮತ್ತು ಅನಿಮಲ್ ಸ್ಪೆಷಲಿ ಎಲಿಫೆಂಟಲ್ಲಿ ಸೋಷಿಯಲ್ ಗ್ರೂಪ್ ಇರುತ್ತಲ್ಲ, ಎಲ್ಲನೂ ಇಂಡಿವಿಜುವಲ್ ಆಗಿ ಬಿಹೇವ್ ಮಾಡ್ತಾ ಇರಲ್ಲ. ಸೊ ಒಂದು ಆನೆ ಏನೇ ಹೇಳುತ್ತೋ, ಮೇಟ್ರಿಯಾರ್ಕ್ ಅಂತಾರಲ್ಲ, ಅದು ಲೀಡ್ ಮಾಡೋದು ಏನು ಮಾಡುತ್ತೋ ಅದೇ ಮಾಡುತ್ತೆ. ಅದೊಂದು ಕಂಟ್ರೋಲ್ ಆಗಿದ್ರೆ ಎಲ್ಲನೂ ಕಂಟ್ರೋಲ್ ಆಗಿರ್ತವೆ. ಇದರಲ್ಲಿ ಅಂದರೆ ಸೋಷಿಯಲ್ ಗ್ರೂಪಲ್ಲಿ ಯಾವಾಗ್ಲೂ ಫೀಮೇಲೇ ಲೀಡ್ ಮಾಡೋದು. ಜನರಲಾಗಿ ಟಸ್ಕರ್ ಸಿಂಗಲ್ ಎಲ್ಲ ಆನೆ ಇದ್ದಿದ್ದಾಗ ಅವು ಇಂಡಿವಿಜುವಲ್ ಆಗಿ ಓಡಾಡ್ತಾ ಇರ್ತವೆ.
ಮನುಷ್ಯರಿಗಷ್ಟೇ ಅಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಅನಿಮಲ್ ಬಂದಾಗ್ಲೂ ಕೂಡ ಹೆಣ್ಣು ಪ್ರಾಣಿಗಳೇ ಸ್ಟ್ರಾಂಗ್ ಅಂತ ಇವಾಗ ಸಾಬೀತಾಗಿದೆ ನೋಡಿ. ನಾವ್ ಹೇಳ್ತಾ ಇಲ್ಲ, ಸೈನ್ಸೇ ಹೇಳ್ತಾ ಇರೋದು.
<laughs> ಹೌದು, ಅದರಲ್ಲಿ ನಮ್ಮ ಲಿಲ್ಲಿ ಅಂತ ಒಂದಿದೆ ಆನೆ. ಸೊ ಆಲ್ಮೋಸ್ಟ್ ಅದ್ರ ಜೊತೆಗೆ ಎಲ್ಲ ಇರ್ತವೆ, ಅದರದ್ದೇ ಒಂದು ಗ್ರೂಪ್ ಇದೆ. ಸೊ ಹಾಗಾಗಿ ಅದೊಂದು ಇದ್ದರೆ ಎಲ್ಲನೂ ಇರ್ತವೆ ಅದ್ರ ಜೊತೆಗೆ. ಎಷ್ಟು ವರ್ಷದಿಂದ ನೋಡ್ಕೊಂತಿದ್ದೀರಾ ಗಾಯತ್ರಿನ?
ನಾನು 23 ವರ್ಷ ಆಗಿದೆ.
ಹೇಗೆ ಗಾಯತ್ರಿ ಬಿಹೇವಿಯರ್ಸ್ ಎಲ್ಲ?
ನಮ್ಮ ಕ್ಯಾಂಪಲ್ಲಿ ಅಜ್ಜಿ ಇದ್ದಂಗೆ ಎಲ್ಲರಿಗೂ ಅಜ್ಜಿ ಇದು.
ಅಂದ್ರೆ ನೀವು ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ರೆ ಅಲ್ಲೇ ಉಂಡೆ ಉಂಡೆ ಬರಲ್ವಾ?
ಇಲ್ಲ, ಬರಲ್ಲ, ಅದು ಬಿಸಿ ಇರುತ್ತೆ. ಇಲ್ಲಿ ಮುದ್ದೆ ಅವೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅವಕ್ಕೆ ಕೊಡ್ತೀವಿ.
ಓಕೆ. ಎಷ್ಟು ಮುದ್ದೆ ಮಾಡ್ತಾ ಇದ್ದೀರಾ ಇವಾಗ?
ಇದು ಆ ಪಾತ್ರದಲ್ಲಿ ಎಷ್ಟು ಬರುತ್ತೆ ಅಷ್ಟು, ಇಷ್ಟಂತ ಗೊತ್ತಾಗಲ್ಲ. ಸಣ್ಣಕ್ಕೆ ದೊಡ್ಡಕ್ಕೆ ಅದು ಹೆಂಗೆ ತಿನ್ನುತ್ತೆ ಹಂಗೆ. ದಪ್ಪ ಜಾಸ್ತಿ ಕೊಟ್ಟರೆ ತಿನ್ನಲ್ಲ ಅದು.
ಓಕೆ.
ತಿನ್ನಲ್ಲ.
ಓ, ಸಣ್ಣ ಸಣ್ಣದಾಗಿ ಮಕ್ಳ ಥರ ಕೊಡ್ಬೇಕು ಇವಾಗ.
ಹಾಂ, ಸಣ್ಣದಾಗೆ ಕೊಡಬೇಕು. ದಪ್ಪ ಕೊಟ್ಟರೆ ಎರಡು ಭಾಗ ಅದೇ ಮಾಡ್ಕೊಳ್ಳುತ್ತೆ, ಅರ್ಧ ಸುಳ್ಳಲ್ಲೇ ಇಟ್ಕೊಳ್ಳುತ್ತೆ, ಅರ್ಧ ಬಾಯಿಗೆ ಹಾಕ್ಕೊಳ್ಳುತ್ತೆ.
ಗಾಯತ್ರಿಗೇನು ಗಂಟೆ ಕಟ್ಬಿಟ್ಟಿದ್ದೀರಾ ಯಾಕೆ?
ಇದು ಒಂದೇ ಹೋಗೋದ್ ಜೊತೆಗೆ ಹೋಗುತ್ತೆ, ಬರುವಾಗ ಗೊತ್ತಾಗಲ್ಲ ಅದಕ್ಕೆ.
ಓಕೆ.
ಅದಕ್ಕೆ ಗಂಟೆ ಕಟ್ಟಿರೋದು.
ಓ, ಇದು ಸೌಂಡಿಗೆ ಗೊತ್ತಾಗ್ಲಿ ಅಂತ ಹೇಳಿ.
ಹಾಂ
23 ವರ್ಷದಿಂದ ಗಾಯತ್ರಿ ಒಂದೇ ಆನೆನ ನೋಡ್ಕೊಳ್ತಾ ಇರೋದು.
ಹಾಂ, ಒಂದೇ ಆನೆ.
ಗಾಯತ್ರಿ ಎಂಗೇಜಲ್ಲಿ ಆಕ್ಟಿವ್ ಆಗಿದ್ರಾ?
ಹಾಂ, ಭಾಳ ಜೋರಾಗಿತ್ತು.
ಜೋರಂದ್ರೆ ಜೋರು.
ಜೋರು ಅಂದರೆ ಅಷ್ಟಿಷ್ಟು ರೌಡಿ ರಂಗ ಅನ್ನೋ ಕೇಳಿರ್ಬೋದು ನೀವು. ಅದ್ರ ಜೊತೆಗೆ ಇದ್ದಿದ್ದು ಆನೆ ಇದೆ.
ಓ, ರೌಡಿ ರಂಗನ್ ಜೊತೆ ಗಾಯತ್ರಿ ಏನ್ ಫ್ರೆಂಡ್ಶಿಪ್ಪಾ ಅಥವಾ ರಿಲೇಶನ್ಶಿಪ್ಪಾ?
ಗಾಯತ್ರಿ. ಹಾಂ, ಫ್ರೆಂಡ್ಶಿಪ್ಪೇ.
ಹಾ.
ಓಡೋಯ್ತು ಅಂದರೆ ಒಂದು ವಾರಗಟ್ಟಲೆ ಸಿಗ್ತಿರ್ಲಿಲ್ಲ ಇದು.
ಅಬ್ಬಬ್ಬಬ್ಬಬ್ಬಬ್ಬ. ಹಾ, ಅಂದ್ರೆ ಹೇಳ್ತಾರಲ್ಲ, ಯಂಗೇಜಲ್ಲಿ ಮೆರೆದಿದ್ದೆ ನೀನು, ವಯಸ್ಸಾದ್ಮೇಲೆ ನೋಡು ಮೂಲೆ ಹಿಡಿತೀಯ ಅಂತ.
ಹಾಂ, ಮೆರೆದಿದ್ದೆ.
ನೋಡಿ, ಆನೇನು ಹಂಗೆ ಆಗಿದೆ. ಎಷ್ಟು ಮೆರೆದಿತ್ತು ಅವಾಗ ರೌಡಿ ರಂಗನ್ ಜೊತೆ, ಇವಾಗ ನೋಡಿ. ಇದು ಕಾನಿಯನ್ನು ಕಾಳು ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಏನಾದ್ರು ಸ್ವೀಟ್ ಏನಾದ್ರು ಬೆರೆಸಿರ್ತಾರ?
ಸ್ವೀಟು ಇಲ್ಲ,
ಆನೆಗಳಿಗೆ ಬೆಲ್ಲ ಕೊಡ್ತಾರಲ್ಲ, ಗಾಯತ್ರಿ ಕೊಡ್ತಾರ?
ಬೆಲ್ಲ ಕೊಡ್ತೀವಿ, ಅಷ್ಟೊಂದು ಕೊಡಲ್ಲ. ಇದು ಆಕಸ್ಮಿಕ ಲೂಸ್ ಮೋಷನ್ ಏನಾಯಿತು ಅಂದರೆ ಓಡಾಡೋಕ್ಕಾಗಲ್ಲ, ಅದು ನಿಂತ್ಬಿಡುತ್ತೆ. ಏಜ್ ಆಗಿರೋ ಆನೆ.
ಆನೆಗಳಿಗೂ ಲೂಸ್ ಮೋಷನ್ ಆಗುತ್ತಾ?
ಹೌದು,
ಬೆಲ್ಲ ಜಾಸ್ತಿ ಕೊಟ್ಟರೆ ಆ ಥರ ಆಗುತ್ತೆ ವಯಸ್ಸಾದಂಗೆ.
ಆಗುತ್ತೆ.
ಓಕೆ. ಯಾವಾಗಲೂ ಫೀಮೇಲ್ ಅಟ್ರಾಕ್ಟ್ ಮಾಡೋದಲ್ವಾ?
ಹಾಂ
ಹೆಣ್ಣು ಪ್ರಾಣಿಗಳೇ ಅಲ್ವಾ ಗಂಡು ಪ್ರಾಣಿಗಳನ್ನ ಅಟ್ರಾಕ್ಟ್ ಮಾಡೋದು? ಇದ್ರಲ್ಲೇ ಹೇಗೆ ಆನೆ ಬಿಹೇವಿಯರ್ಸ್ ಅಲ್ಲಿ?
ಹಾಂ, ಮಾಡೋದು. ನಾನಲ್ಲಿ ಏಜ್ ಆಗಿರೋ ಆನೆ ಮಾಡ್ತವೆ. ಇದು ಸಾಮಾನ್ಯವಾಗಿ 23 ವರ್ಷದಿಂದ ಆ ಥರದ್ದೇನಿಲ್ಲ, ನಾನು ನೋಡಿಲ್ಲ.
ಹ್ಮ್ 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 ಬರೀ ಪುಂಡಾಟಗಳಷ್ಟೇ ನೋಡಿರೋದು ನೀವು.
ಹಾಂ, ಪುಂಡಾಟ ಅಷ್ಟೇ.
ಎಷ್ಟು ಕೆಜಿ ಆಗುತ್ತೆ ಇದೆಲ್ಲ ಮುದ್ದೆ ಸೇರಿದ್ರೆ?
ಇದು ಒಂದು 20 kg ಆಗುತ್ತೆ ಮೇಡಮ್.
20 ಕೆಜಿ ಒಂದ್ಸಲ ಬೇಕು.
ಹಾಂ, ಒಂದು ಸಲ
ಎಂಗೇಜಲ್ಲಿ ಇದ್ದೀರ ಎಷ್ಟು ಕೆಜಿ ಬೇಕಾಗಿತ್ತು ಹಾಗಾದ್ರೆ ಈ ಗಾಯತ್ರಿಗೆ?
ಒಂದು ಕ್ರೇಟ್ ಮುದ್ದೆ ಇಷ್ಟು ರೇಷನ್ ಕೊಡ್ತಿದ್ದೆವು ಫಸ್ಟಿಗೆ.
ಹಾಂ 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 ಒಂದು ಕ್ರೇಟ್ ಮುದ್ದೆ ಅಂದರೆ ಅಂದಾಜು ಎಷ್ಟು ಕೆಜಿ ಬರುತ್ತೆ ಒಂದು?
ಈ ಅಂದಾಜು ಅದು ಒಂದು 20 kg ಬರುತ್ತೆ.
ಓ, 20 ಕೆಜಿ ಬರುತ್ತೆ.
ಹ್ಞೂ.
ಅಂದರೆ ಅವಾಗಲೂ ಅಷ್ಟೇ ಆಗ್ತಿತ್ತು, ಇವಾಗಲೂ ಅಷ್ಟೇ ಆಗ್ತಿತ್ತು.
ಇಲ್ಲ, ಇವಾಗ ಅಷ್ಟೊಂದು ತಿಂತಾ ಇಲ್ಲ, ತಿಂತಾ ಇಲ್ಲ.
ಹ್ಞೂ. ಇವಾಗ ಹಸಿ ಹುಲ್ ಬೇಕಾ, ಒಣಗಿರೋ ಹುಲ್ ಬೇಕಾ ಆನೆಗಳಿಗೆ?
ಆನೆ ಕೆಲವು ಕೆಲಸ ಮಾಡೋಂಥ ಆನೆ ಎಲ್ತಾಗಿರಲಿ ಅಂತ ಹಸಿ ಒಣಗಿದ ಹುಲ್ಲು ಕೊಡ್ತಾರೆ. ಇಲ್ಲ ಅಷ್ಟೊಂದು ಕೆಲಸಗಳಿಲ್ಲ, ಹಾಗಾಗಿ ನಾವು ಇದು ಕೊಡ್ತೀವಿ. ನಮ್ಮಲ್ಲೇ ಇದು ಹಸಿ ಹುಲ್ಲು ಅಗಿಯೋಕ್ಕಾಗಲ್ಲ, ಹಲ್ಗಳೆಲ್ಲ ಹೋಗ್ಬಿಟ್ಟಿದೆ.
ಓಕೆ.
ಅದಕ್ಕಾಗಿ.
ಎಷ್ಟನೇ ವಯಸ್ಸಿಗೆ ಆನೆಯಲ್ಲಿ ಬಿದ್ದೋಗ್ಬಿಡುತ್ತೆ?
ಅದು ಹೇಳೋಕ್ಕಾಗಲ್ಲ, ಕೆಲಸದ ಮೇಲೆ ಡಿಪೆಂಡ್. ಇವೆಲ್ಲ ಟಿಂಬರ್ ಕೆಲಸ ಮಾಡ್ದವು.
ಟಿಂಬರ್ ಕೆಲಸ?
ಹಾಂ, ಟಿಂಬರ್ ಕೆಲಸ ಮಾಡ್ತಾಯಿತ್ತು.
ಯಾವ ರೀತಿ ಟಿಂಬರ್ ಕೆಲಸ ಅಂತ ಹೇಳಿ ಅರ್ಥ ಆಗಲ್ಲ.
ಟಿಂಬರ್ ಅಂದರೆ ಕಾಟಿಕಲ್.
ಇದನ್ನ ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ?
ಹಾಂ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಹಿಂದೆ ಕಾಟಿ ಕಲ್ಲರ್ ಅಂತ ಮರದ್ದು ಮಾಡಿದ್ದು ಕಟ್ತಿದ್ರು.
ಹಾಂ ಹಾಂ.
ಕಟ್ಬಿಟ್ಟು ಹಿಂದೆಯಿಂದ ಎಳಿಸ್ತಾಯಿದ್ರು. ನಾನು ಎಳ್ಸಿದ್ದೀನಿ.
ಓಕೆ ಓಕೆ.
ಹಾಂ.
ಇದಕ್ಕೆ ನೀವಿನ ಗಾಯತ್ರಿ ಅಂತ ಹೆಸರಿಟ್ಟಿದ್ದು?
ಇಲ್ಲ ಇಲ್ಲ ಇಲ್ಲ, ಇದು ಭಾಳ ಹಳೆ ಕಾಲದ ಇದು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಕಾಲದಲ್ಲ, ನಮ್ಮಪ್ಪನ ಕಾಲದು.
ಓಕೆ. ಓ, ನಿಮ್ಮ ಅಪ್ಪನೇ ಇದನ್ನೇ ನೋಡ್ಕೊಳ್ತಾ ಇದ್ದಿದ್ದ?
ಇಲ್ಲ ಇಲ್ಲ, ಗಂಡಾನೆ ನೋಡ್ತಾ ಇದ್ದು.
ಓಕೆ, ನೀವು ಇದೇ ಕೆಲಸ ಮಾಡ್ತಾ ಇದ್ರಿ.
ನಾವು ಹಾಂ, ನಮ್ಮ ಶಿವಮೊಗ್ಗ ಸಕ್ಕರೆಬೆಲ್.
ಯಾವ ಊರು ನಿಮ್ದು? ಸಕ್ಕರೆಬೇಲಿಂದ ಇಲ್ಲಿಗೆ ಬಂದಿದ್ರಾ? ಅಲ್ಲೇ ಆನೆ ಕ್ಯಾಂಪ್ ಇದೆಯಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದ್ರಾ ಮುಂಚೆ?
ಹಾಂ ಹಾಂ, ಅಲ್ಲೂ ಮಾಡಿದ್ದೀನಿ.
ಓಕೆ. ನೀವು ಗಾಯತ್ರಿ ಸಕ್ಕರೆಬೇಲಿ ಅಂತಂದಾಗ ನೀವೇ ಈ ಕಡೆ ಬಂದಿದ್ದಾ?
ಹಾಂ,
ಅಳುತ್ತಾ ಗಾಯತ್ರಿ ಯಾವಾಗ್ಲಾದ್ರೂ?
ಅಳುತ್ತೆ, ಪ್ರಾಣಿ ಅಲ್ವಾ,
ಹಾಂ ಹಾಂ. ಏನಕ್ಕೆ ಅಳ್ತಾರೆ ಅಂತ ನಿಮ್ಮ ಜೊತೆ ಹೇಳಿಲ್ವಾ?
ಹೇಳಿಲ್ಲ ಅದಿನ್ನು.
ಓಕೆ. ಹಬ್ಬ ದಿನಗಳಲ್ಲಿ ಏನು ಸ್ಪೆಷಲ್ ಕೊಡ್ತೀವಿ?
ಹಬ್ಬದಿಂದಲೇ ಏನು ಸ್ಪೆಷಲ್ ಇಲ್ಲ, ನಾವು ಪೂಜೆ ಗೀಜೆ ಮಾಡಿದ್ದ ಹಣ್ಣು ಕೊಡ್ತೀವಿ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹಾಂ, ಬಾಳೆಹಣ್ಣು ಅಂದರೆ ಜಾಸ್ತಿ ಕೊಡಲ್ಲ ಇದಕ್ಕೆ, ಬೇರೆ ಆನೆಗಳಿಗೆ ಕೊಡ್ತೀವಿ.
ಹಣ್ಣಂದ್ರೆ ಇಷ್ಟ? ಓಕೆ. ಹ್ಞೂ ಹ್ಞೂ. ನೀವೇನಾದರೂ ಆನೆ ಮೇಲೆ ಕೂತ್ಕೋತೀರಾ? ಕೂತ್ಕೊಂಡಿದ್ದೀರಾ ಈ ಆನೆಗಳ ಮೇಲೆ?
ಹಾಂ, ಕೂತಿದ್ದೀವಿ.
ಓಕೆ.
ಮೊದಲು ಆನೆ ಸವಾರಿ ಆಗ್ತಿತ್ತು, ಬೆಳಗ್ಗೆ ಕೂತ್ರೆ ಸಾಯಂಕಾಲ ಇಳಿತಾ ಇದ್ದಿದ್ದು.
ಹಾಂ ಹಾಂ. ನೀವೇ ರಾಜರು?
ಆಮೇಲೆ ಫಂಕ್ಷನ್ಗಳಿಗೆ ಜಾಸ್ತಿ ಹೋಗ್ತಾಯಿದ್ರು. ಇದು ಜಾಸ್ತಿ ಕೋಲಾರ, ಆನೇಕಲ್ಲು ಸಿಟಿ ಜಾಸ್ತಿ, ರಾಮನಗರ ಜಾಸ್ತಿ ದೇವರು ಫಂಕ್ಷನ್ಗೆಲ್ಲ ಇದೇ ಹೋಗ್ತಾ ಇದ್ದಿದ್ದು.
ಹಾಂ ಹಾಂ ಹಾಂ. ಹ್ಞೂ. ಉತ್ಸವಗಳಿಗೆ ವಿಶೇಷವಾಗಿ ಕರೆಸ್ತಾರಲ್ಲ ಆ ಸಮಯದಲ್ಲಿ.
ಹಾಂ
ಓ, ಹಾಗಾದ್ರೆ ಕ್ರೌಡ್ ಎಲ್ಲಾನು ತಡ್ಕೊಳ್ಳುತ್ತೆ, ನೋಡುತ್ತೆ.
ಹಾಂ, ಟ್ರೈನ್ ಬಂದರೂ ಏನಿಲ್ಲ ಅವಾಗ.
ಹ್ಮ್ ಹ್ಮ್
ಅವೆಲ್ಲ ಅಭ್ಯಾಸ ಇದೆ. ಸ್ಮೆಲ್ ಹಿಡ್ಕೊಂಡು ಹೋಗುತ್ತೆ. ಆನೆಗಳು ಹೋಗ್ತಾವಲ್ಲ, ಅದರಿಂದ ಹೋಗ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಬರುವಾಗ ಅದು ಸ್ವಲ್ಪ ಫಾಸ್ಟಾಗಿ ಬಂದ್ಬಿಡ್ತವೆ ಮರಿಗಳ ಜೊತೆ, ಇದು ಬರೋಕ್ಕಾಗಲ್ಲ.
ಹ್ಮ್. ನಿಮ್ಗೆ ಆನೆಗಳ ಸ್ಮೆಲ್ ಗೊತ್ತಾಗುತ್ತಾ?
ಹಾಂ, ಗೊತ್ತಾಗುತ್ತೆ.
ಹೆಂಗೆ ಸ್ಮೆಲ್ ಬರ್ತಾ ಇದೆ ಇದು? ಏನಾದ್ರು ಟಿಕೆಟ್ ಯಾವ್ದಾದ್ರು ಫ್ಲವರ್ ಹೂವಿಗಳಿಗೆ ಹೋಲ್ಸಿದರೆ, ಯಾವ್ದಾದ್ರು ಫುಡ್ಡಿಗೆ ಏನಾದ್ರು ಕಂಪ್ಯಾರಿಸನ್ ಮಾಡಿದ್ರೆ ನಮಗೆ ಗೊತ್ತಾಗಲ್ಲ. ನೀವೊಂದ್ ಸ್ವಲ್ಪ ಹೇಳಿದ್ರೆ ಫ್ಯೂಚರಲ್ಲಿ ಏನಾದ್ರು ಕಾಡ್ಸೋಕ್
ಈಗ ನೀವೇ ಅಬ್ಸರ್ವ್ ಮಾಡಿ ಸ್ಮೆಲ್ ಹೆಂಗೆ ಬರ್ತಾಯಿದೆ ಅಂತ.
ನನಗೆ ಗೊತ್ತಾಗುತ್ತೆ ಸರ್, ನಿಮಗೆ?
ಲಿದ್ದಿ ವಾಸನೆ ಬರುತ್ತೆ, ಆಮೇಲೆ ಮೈ ಮಣ್ಣು ಹಾಕ್ಕೊಂಡಿರುತ್ತೆ, ಸ್ಮೆಲ್ ಬರುತ್ತೆ.
ಹಾಂ ಹಾಂ.
ಹಾಂ, ಅದೇ ಸ್ಮೆಲ್.
ಬಾಯ್ ಗಾಯತ್ರಿ, ಬರ್ತೀವಿ ಇನ್ನೊಂದ್ಸಲ.
ದಲೈ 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 ದಲೈ. ಹಾಂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.